ನೀವೆಲ್ಲರೂ ಹುರುಳಿಕಾಳಲ್ಲಿ ಯಾವ ಥರ ಸಾಂಬಾರು ಮಾಡಿರ್ತೀರಾ? ಮೊಳಕೆ ಕಟ್ಟು ಸಾಂಬಾರು ಮಾಡಿರ್ತೀರಾ, ಬಸ್ಸಾರು ಮಾಡಿರ್ತೀರಾ, ಮತ್ತು ಅದರಲ್ಲಿ ಇನ್ನೂ ಒಂಥರ ಒಂದು ಮಾಡಿರ್ಬೋದು, ತೊಕ್ಕು ಅಂತ ಮಾಡ್ಬೋದು, ಪಲ್ಯ ಮಾಡ್ಬೋದು, ಗ್ರೇವಿ ಟೈಪ್ ಕೂಡ ಮಾಡ್ಬೋದು ತರಕಾರಿ ಎಲ್ಲ ಹಾಕಿ. ಸೊ ಅದೆಲ್ಲ ಆದಮೇಲೆ ಇನ್ನೂ ಒಂದು ಸಾಂಬಾರು ನಾನು ಮಾಡಿರೋ ತೋರಿಸ್ತೀನಿ. ಅದು ಬೇರೆ ಮಾಡಿದಾರೆ ಇಲ್ಲ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು ಟ್ರೈ ಮಾಡಿದ್ದೀನಿ. ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಏನೆಲ್ಲ ಹಾಕಿದ್ದೀನಿ, ಯಾವ ಥರ ಇದೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ನಾರ್ಮಲ್ ಹುರುಳಿಕಾಳು ಇದೆ ಅಲ್ವಾ, ನೆನೆಸಿಲ್ಲ, ಏನೂ ಮಾಡಿಲ್ಲ. ನೆನೆಸಿ ಹಾಕೊಂಡ್ರೆ ಇನ್ನೂ ಒಳ್ಳೆಯದು. ಅದಕ್ಕೆ ನಾನು ಹುಣಸೆಹಣ್ಣು ಹಾಕಿದ್ದೀನಿ, ಬೆಳ್ಳುಳ್ಳಿ, ಒಂದು ಈ ಹಾಫ್ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಎಣ್ಣೆ ಆದರೂ ಓಕೆ, ಇಲ್ಲ ತುಪ್ಪ ಆದರೂ ಓಕೆ. ಅದನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಕಲ್ಲುಪ್ಪು, ಕಾಳು ಎಷ್ಟಿದೆ ಅಷ್ಟು ಬೇಯೋಕ್ಕೆ ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಓಕೆ, ಬಟ್ ಕಾಳು ಬೆಂದಿಲ್ಲ. ನೆನೆಸಿ ನೀವು ಮಾಡೋವಾಗ ಕಾಳನ್ನ ನೈಟೇ ನೆನೆಹಾಕಿ ಬಿಟ್ಬಿಡಿ, ಆಮೇಲೆ ಬೇಯೋಕ್ಕಾಕಿ. ಈ ಥರ ಎಲ್ಲ ಬರಲ್ಲ, ಅವಾಗ ಇನ್ನೂ ನೀಟಾಗಿ ಸಿಪ್ಪೆ ಎಲ್ಲ ಸುಲ್ಕೊಂಡು ತುಂಬ ಚೆನ್ನಾಗಿ ನೆನೆಯುತ್ತೆ. ಓಕೆ, ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಈ ಥರ ಬರಬಾರ್ದು ಆ್ಯಕ್ಚುಲಿ. ತುಂಬ ಚೆನ್ನಾಗಿ ನೆಂದಿದ್ರೆ, ನೆಂತಿರೋ ಕಾಳು ಬೇಯಿಸಿದ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಇದು ಸ್ವಲ್ಪ ಒಡವಡಕಿದೆ, it's okay, no problem. ಈಗ ಇದನ್ನು ನೆಕ್ಸ್ಟ್ ಪ್ರೊಸೆಸ್ ಏನು ಅಂತ ತೋರಿಸ್ತೀನಿ ಬನ್ನಿ. ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಆಗಲೇ ಹೇಳ್ದಂಗೆ ಏನೆಲ್ಲ ತೊಗೊಂಡಿದ್ದೀನಿ, ಇದಕ್ಕೆ ಬೇಯಿಸ್ಕೊಂಡಿದ್ದೀನಿ ಅಂತ ಹೇಳಿದ್ದೀನಿ. ಇದು ಸ್ವಲ್ಪ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿನೇ ಹಾಕಿ. ಈಗ ಇದನ್ನು ನಾನು ಒಂದು ಬೌಲ್ಗೆ ಮೆಣಸಿನ್ಕಾಯಿನ ಎತ್ತಿ ಇಟ್ಕೋತೀನಿ. ಯಾಕೆ ಅಂದರೆ ಖಾರ ಆಗ್ಬಿಟ್ರೆ ಆಮೇಲೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ತೊಗೊಂಡು ಇಲ್ಲಿ 4 ಮೆಣಸಿನ್ಕಾಯಿ ಹಾಕಿದ್ದೀನಿ ನಾನು. ಮತ್ತು ಮೆಣಸು ಹಾಕಿದ್ದೀನಿ. ಮೆಣಸು ಹೇಳೋದನ್ನ ಮರ್ತೋಗದೆ. ಇವಾಗ ಇದನ್ನು ನೀಟಾಗಿ ಹಿಂಗೂ ಮಾಡ್ಬೋದು, ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶರಲ್ಲೂ ಮಾಡ್ಬೋದು. ಮತ್ತು ಇನ್ನೊಂದು ಉಡನಿನೊಂದು ಬರುತ್ತೆ, ಹಿಂಗೆ ಇದು ಮಾಡೋದು, ಅದು ಹೆಸರು ಗೊತ್ತಿಲ್ಲ ನನಗೆ. ಮಸಿಯೋದು ಅಂತ ಇರ್ಬೇಕು ಮೇ ಬಿ, ಅದು ಮಸಿಯೋ ಕೋಲ ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಅದಿದೆ. ನಾನು ಇವಾಗ ಈ ಸ್ಮ್ಯಾಶರಲ್ಲಿ ತಗೊಂಡು ಈ ಥರ ಮಾಡ್ತಾ ಇದ್ದೀನಿ. ಮಸಿಯ ಸಾಂಬಾರ್ ಅಂತ ಮಾಡ್ತಾರಲ್ವ ಅದು, ಬಟ್ ಕಾಳು ನೆನಕಿದ್ದು ಆಗಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ರಾತ್ರಿ ಮರೆತುಬಿಟ್ಟೆ. ಇವಾಗ ಸಡನ್ನಾಗಿ ಸಾಂಬಾರು ಏನು ಇಲ್ಲದೆ ಇರೋ ಕಾರಣ ಫ್ರಿಜ್ಜಲ್ಲಿ ಏನಿದೆ ಅಂತ ನೋಡಿದ್ದಕ್ಕೆ ಹುರುಳಿಕಾಳು ಇತ್ತು, ಸೊ ಅದರಲ್ಲಿ ಮಾಡ್ತಾ ಇದ್ದೀನಿ. ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ದಯವಿಟ್ಟು ಹಾಕಿ, ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಬಟ್ ಕೆಲವೊಂದು ತರಕಾರಿಗಳು ತೊಗೊಂಬರ್ತೀನಿ, ಕೆಲವೊಂದು ತರಕಾರಿಗಳು ತೊಗೊಂಬರಕ್ಕಾಗಲ್ಲ ನನಗೆ, ಅದಕ್ಕೆ ನಾನು ಏನು ಮಾಡೋಕ್ಕಾಗಿಲ್ಲ. ಓಕೆ, ಈಗ ಆಯ್ತಿದು. ಹಿಂಗೆ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಎಲ್ಲ ಸ್ಮ್ಯಾಶ್ ಆಗಿದೆ ಈಗ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕಾಳು, ಹುಣಸೆಹಣ್ಣು ಮತ್ತು ಸಾಂಬಾರು ಕೂಡ ಗಟ್ಟಿ ಆಗ್ತಾ ಇದೆ. ನೀರಿನ ಅಂಶ ಇತ್ತಲ್ವ ಅದು.
ಇದಕ್ಕೊಂದು ಚಿಕ್ಕದು ಒಗ್ಗರಣೆ ಹಾಕಿದ್ರೆ ಆಯಿತು. ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ ಆದರೆ ಸಾಕು. ಈಗ ಒಂದು ಸ್ವಲ್ಪ ಜೀರಿಗೆ ಮತ್ತು ಇದು ಹಾಕಿದ್ದೀನಿ. ಜೀರಿಗೆ ಸಾಸಿವೆ ಹಾಕ್ಬಿಟ್ಟು ಕರಿಬೇವು ಹಾಕ್ತಾ ಇದ್ದೀನಿ ಈಗ. ಫೈನಲ್ ಆಗಿ ಸ್ವಲ್ಪ ಸ್ವಲ್ಪ ಜಾಗ್ರಿ ಇದ್ರೆ ಜಾಗ್ರಿ ಹಾಕಿ. ಜಾಗ್ರಿ ಖಾಲಿ ಆಗ್ಬಿಟ್ಟೈತೆ, ಆದ್ದರಿಂದ ನಾನು ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ. ಜಾಗ್ರಿ ಇದ್ರೆ ಇನ್ನೂ ಒಳ್ಳೆ ಟೇಸ್ಟು, ಅದರಲ್ಲಿ ಹುಳಿ ಹುಳಿ ಅಂಶ ಇರುತ್ತೆ ಅಲ್ವಾ. ಸೊ ಈಗ ಸ್ವಲ್ಪ ಮಳ್ಳಕ್ಕೆ ಬಿಡೋಣ. ಈಗ ನೋಡ್ತಾ ಇರ್ಬೋದು ನೀವು, ತೋರಿಸ್ತೀನಿ. ಇಷ್ಟು ತೆಳ್ಳಗಿದ್ರೆ ಸಾಕು, ತುಂಬ ಗಟ್ಟಿನೂ ಬೇಡ, ತುಂಬ ತೆಳ್ಳನೂ ಬೇಡ. ಓಕೆ ಓಕೆ, ಇದಾಯಿತು. ಈಗ ಇದಾಗಿದೆ. ಟೇಸ್ಟ್ ನೋಡೋಣ ಯಾವ ಥರ ಇದೆ ಅಂತ ಟೇಸ್ಟ್ ನೋಡ್ತೀನಿ. ಅದಕ್ಕೆ ಸಾಂಬಾರು ಮಾತ್ರ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಇಷ್ಟೇ ಸಿಂಪಲ್, ಚಟ್ ಪಟ್ ಅಂತ ಮುಗಿದೋಗ್ಬಿಡುತ್ತೆ. ಆ ರಸ ಕೂಡ ಕುಡಿಬೋದು ನೀವು. ನೆಗಡಿ ಕೆಮ್ಮು ಎಲ್ಲ ಆಗಿದ್ರೆ ಇದ್ರಲ್ಲಿ ಬಳಸಿರೋದೆಲ್ಲ ಆಲ್ಮೋಸ್ಟು ತುಂಬ ಚೆನ್ನಾಗಿದೆ ಹೆಲ್ತ್ ವೈಸ್ ಮಾತ್ರ. ನೆಗಡಿ ಕೆಮ್ಮಿರೋರು ಆ ರಸಂ ಇದೆಯಲ್ಲ ಅದನ್ನು ಕುಡ್ಕೊಳ್ಳಿ. ಮತ್ತು ಈ ಚಳಿ ಟೈಮ್ ಇದ್ದಾಗ ಮಾತ್ರ ಒಳ್ಳೆ ಸಾಂಬಾರು, ಒಳ್ಳೆ ಬಿಸಿ ಬಿಸಿ ಅನ್ನೋಕ್ಕೆ ಒಂದು ಸ್ಪೂನ್ ಬೇಡ, ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕೊಂಡು ಇದನ್ನ ಹಾಕೊಂಡು ತಿಂತಾ ಇದ್ರೆ ಸಕ್ಕತ್ತಾಗಿರುತ್ತೆ. ಸೊ ನೋಡಿದ್ರಲ್ಲ, ತುಂಬ ಈಸಿಯಾಗಿ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಯಾವಾಗಲೂ ತಿಳಿಸಿ ಅಂತ ಕೇಳ್ತಾ ಇದ್ದೀನಿ. So bye bye.